ನಾನು ಕಮಿಷನರ್ ಸರ್ ಒಂದ ಕೈ ಮುಗಿದು ಹೇಳ್ಕೊಂತೀನಿ ಸರ್, ನಮ್ಮ ಫ್ಯಾಮಿಲಿಗೆ ರಕ್ಷಣೆ ಕೊಡ್ರಿ ಅಂತ ಕೇಳ್ಕೊತೇನೆ ಸರ್. ಯಾರು ಸಪೋರ್ಟ್ ಕರ್ಕೊಂಡು ಬಂದ್ ಅವ್ರು ನಮ್ಮ ಜಾತಿ ಮೇಲೆ ಬೈದಾರ, ನಮ್ಮ ನಮ್ಮ ಮೇಲೆ ಬೈಗಳಗಳು ಬೈದಾರ. ನಾ ಅಟ್ರಾಸಿಟಿ ಕೇಸ್ ಕೊಡ್ತೇನೆ ಸರ್, ಅವ್ರ ಏನ್ ಕೇಸ್ ಕೊಡ್ತಾರ ತಗೋರಿ ಅಂತ ಹಿಂಗ್ ಬೇರೆ ಜಾತಿ ಮೇಲೆ ಬೈದೇ ಆತಾರ ಸರ್. ಜಾತಿಗ ಹುಡುಗನ ನಾನು ಮಾಡ್ಕೊಂಡೇನ್ ಸರ್, ಆ ದೇವ್ರಿಗೆ ನಾನು ಪೂಜೆ ಮಾಡ್ತೇನೆ. ಹನ್ನೆರಡು ಗಂಟೆ ಆಗಿತ್ತು. ನಮ್ ನಾಯಿ ಒದ್ರಾಗತ್ತ ಸರ್. ಮೇ ಅವ್ರು ಟೆರೆಸ್ ಮೇಲೆ ಮೂ ಇಬ್ರು ಮೂರ್ ಜನ ಹೋದ್ರು ಸರ್ ಟೆರೆಸ್ ಮೇಲೆ. ಅದ್ ಕ್ಯಾಮ್ರಾದಾಗ ನಾ ನೋಡಿದೆ ರೀ. ನನಗೆ ಅವಾಗಿಂದ ನಂಗೆ ನಿದ್ದೆ ಹತ್ತಾತಿಲ್ಲ ಸರ್. ಏನಾರ ಆಗ್ತೈತೇನೋ ಆಗ್ತೈತೇನೋ ಅಂತ ಒಂಥರ ಹೆದರಿಕೆ ಆಗತ್ ಸರ್. ನಮ್ ನಾಯಿ ಹಿಂದ್ ಹಿಂದ್ ಬಾಗಲ್ದಾಗ ಒಂದು, ಮುಂದ್ ಬಾಗಲ್ದಾಗ ಒಂದ್ ನಾಯಿ ಮಕ್ಕೋತೈತಿ ಸರ್. ಅವ್ರ ಮ್ಯಾಲ್ ನಿಂತು ಟೆರೆಸ್ ಮೇಲೆ ನಿಂತ್ಕೊಂಡು ಕಲ್ಲು ಒಗ್ಯಾತಾರ ಸರ್ ನಾಯಿಗೆ. ಆ ನಾಯಿ ಒದ್ರಾಗತ್ತೆ ಸರ್. ಒದ್ರುದಕ್ಕ ದೊಡ್ಡ ಕಲ್ ತಗೊಂಡ್ ಹೊಡೆದ್ ಓಡ್ಸ್ಯಾರ ಸರ್. ಆ ನಾಯಿ ಕುಂಟಾಗತೈತ್ರಿ, ನಾಯಿ ಕುಂಟಾಗತೈತಿ ಸರ್ ಕಾಲ್. ಕುಂಟುದಕ್ಕ ಈ ಕಲ್ಲು ಒಗ್ಯಾಕತ್, ಕಲ್ಲಿನ ಸೌಂಡ್ ಆಗತೈತಿ, ಬರ್ರಿ ನೋಡೋಣ ಅಂತ ನಮ್ಮ ಮನೆಯವ್ರಿಗೆ ಎಬ್ಬಿಸ್ಕೊಂಡ್ ಹೊರಗ್ ಹೋದೆ ಸರ್. ಬಾಗ್ಲ ತೆಗ್ದು ಹೋದ ತಕ್ಷಣ ಅವ್ರು ಹಿಂಗ್ ಕೆಳಗ್ ಅಡಿಕೊಂಡ್ ಕುಂತಾರ ಸರ್ ಅವ್ರು. ನನ್ಗೆ ಹೆದರಿಕೆ ಆಗಿ ನಾ ಪೊಲೀಸರಿಗೆ ಫೋನ್ ಮಾಡಿದ್ದೆ ಸರ್. ಪೊಲೀಸರು ಸ್ಪಾಟ್ ಮೇಲೆ ಬಂದ್ರು. ಫಸ್ಟ್ ಇಬ್ಬರು ಮಂದಿ ಬಂದ್ರು ಸರ್. ಅವರೆಲ್ಲ ನಮ್ಮ ಮನಿ ಮೇಲೆ ಹತ್ತಿ ಆ ಕಡೆ ಎಲ್ಲ ಟಾರ್ಚ್ ಹಾಕಿ ನೋಡಿದ್ರಿ. ಆಮೇಲೆ ಅವ್ರು ಇಳಿದ್ ಬಂದ್ರಿ ತಳಗ. ಇಳಿದ್ ಬಂದ ಮತ್ತೆ ಇನ್ನಿಬ್ರು ಪೊಲೀಸರನ್ನ ಕರ್ಸಿದ್ರು. ಅಲ್ಲಿ ಚೆಕ್ ಮಾಡ್, ಅವ್ರ ಮನಿ ಮೇಲೆ ಹೋಗಿ ಚೆಕ್ ಮಾಡ್ಬೇಕಂತ. ಅವ್ರು ಎಲ್ಲಿ ಬಂದ್ ಚೆಕ್ ಮಾಡ್ಬಿಡ್ತಾರ, ಎಲ್ಲಿ ಸಿಕ್ಕೊಂಡ್ಬಿಡ್ತಾರ ಅಂತೇಳಿ ಸರ್. ರಾಘವೇಂದ್ರ ಗೋಕಾಕ್ ಅವ್ರ ಮಿಸ್ಸಸ್ ಸೌಜನ್ಯ ರಾಘವೇಂದ್ರ ಗೋಕಾಕ್ ಅಂತೇಳಿ, ಆಮೇಲೆ ಅವ್ರ ಅಣ್ಣನ ಮಗಳ ಚಂದನ ಕುಶಾಲ್ ಕುಮಾರ್ ಗೋಕಾಕ್ ಅಂತೇಳಿ ಸರ್. ಆಮೇಲೆ ಸೌಜನ್ಯ ಅವ್ರ ಅಣ್ಣ ಅಜಿತ್ ಬೆಕ್ಕಿನ ಕಣ್ಣವ್ರ ಅಂತೇಳಿ, ಆಮೇಲೆ ಆಮೇಲೆ ಪ್ರಥಮ್ ಬೆಕ್ಕಿನ ಕಣ್ಣವ್ರ ಸರ್. ಇವ್ರಿಷ್ಟ್ರು ಸರ್. ಇನ್ನೊಂದ್ ಇಬ್ರು ಮೂರ್ ಜನ ಹುಡುಗರು ಸರ್, ಅವ್ರ ಹೆಸರು ಅಷ್ಟು ಗೊತ್ತು ಬರತ್ತಿಲ್ರಿ. ಅಲ್ಲಿ ಪೊಲೀಸರ ಕಡೆ ವಿಡಿಯೋ ಐತಿ ಸರ್. ಅವ್ರಿಷ್ಟ್ರು ರೋಡ್ ಮೇಲೆ ನನಗ ನಮ್ಮ ಮನೆಯವ್ರಿಗೆ ಹೆಂಗ್ ತಿಳಿತಂಗ ಹೊಡ್ಯಾಕತ್ತಾರ ಸರ್. ತಲಿಗ್ ಹೊಡ್ದಾರ್ರಿ, ಮೂಗಿಗ್ ಹೊಡ್ದಾರ, ಕೂದ್ಲ ಎಳ್ಯಾತಾರ, ಅರ್ಬಿ ಹರಿಯಾಕತ್ತಾರ ಸರ್. ನಮ್ಮ ಮನೆಯವ್ರಿಗೂ ತಲಿಗ್ ಹೊಡೆದ್ರ ತಲಿ ಎಲ್ಲ ಗುಮ್ಟೆದ್ದೈತಿ ಸರ್.
ಪೊಲೀಸರು ಬಂದು ಹೊಡೆದ್ರು.
ಪೊಲೀಸರ ಮುಂದೆ ಹೊಡ್ದಾರ ಸರ್.
ಪೊಲೀಸರು ಬಂದು.
ಪೊಲೀಸರೆಲ್ಲ ವಿಡಿಯೋ ಮಾಡ್ಯಾರ ಸರ್. ಪೊಲೀಸರು ಕೇಳತ್ರ, ಏ ಇಷ್ಟ ಇಷ್ಟ ರಾತ್ರಿಯಾಗ ನೀವು ನಮ್ಮ ಮನಿ ಮುಂದ್ ಬಂದ್ ವಿಡಿಯೋ ಮಾಡುವಂತ ನಿಮ್ದ್ ಏನೈತಿ ಅಂತ ಪೊಲೀಸರಿಗೂ ಉಲ್ಟಾ ಪ್ರಶ್ನೆ ಮಾಡ್ತಾರ ಸರ್ ಅವ್ರು. ಸಾಕಷ್ಟು ಸಲ ಕಂಪ್ಲೇಂಟ್ ಕೊಟ್ಟೇನಿ ಸರ್, ಇವ್ರಲಿಂದ ನಮ್ಗೆ ಜೀವ ಬೆದರಿಕೆ ಐತಂತ. ಆದ್ರೆ ಏನು ಉಪಯೋಗ ಆಗತ್ತಿಲ್ಲ ಸರ್. ಅವ್ರು ನಮ್ಗೆ ಏನ್ ಏನಾರ ಆತಂದ್ರ ಅವ್ರ ಕಾರಣ ಸರ್. ಇವ್ರಿಗೆ ಏನ್ ಹೆಸರು ಹೇಳೇನಲ್ಲ ಸರ್, ಅವ್ರು ರಾಘವೇಂದ್ರ ಗೋಕಾಕ್, ರಾಘವೇಂದ್ರ ಗೋಕಾಕನ ಹೆಂಡತಿ ಮತ್ತೆ ಇಷ್ಟು ಜನ ವಿಡಿಯೋದಾಗ ಜಗಳದಾಗ ಏನ್ ಬಂದಾರಲ್ಲ ಸರ್, ಇವ್ರ ಇಷ್ಟ್ರ ಸರ್ ಕಾರಣ ರೀ. ನನ್ನ ಮಕ್ಕಳದಾರ, ಸಣ್ಣ ಸಣ್ಣ ಮಕ್ಕಳದಾವ ಅನ್ನೋದು ಕರುಣೆ ಇಲ್ಲಾರ್ದ ಕಲ್ಲು ಒಗದು ನಮ್ಮ ಮೇಲೆ ಏನ್ ಹಲ್ಲೆ ಮಾಡಾಕ ಟ್ರೈ ಮಾಡಾತಾರಲ್ಲ ಸರ್. ನಾವ್ ಅಲ್ಲಿ ಇರಬಾರ್ದು ಮಾಡ್ಬಾರ್ದು ಅಂತ ಅನ್ನೋ ಕಾರಣಕ್ಕೆ ಹಿಂಗ್ ಮಾಡಾತಾರ ಸರ್. ಆಸ್ತಿ ಮೇಲೆ ಕಣ್ಣಿಟ್ಟಾರ ಸರ್, ನಮ್ದು ಆಸ್ತಿ ಮೇಲೆ. ಕೋರ್ಟ್ನಾಗ ಕೇಸು ನಡ್ಯಾತೈತಿ ಸರ್. ಅದು ನಮ್ಗೆ ಹಿಂಗ ಜೀವ ಹೆದರಿಕೆ ಇದ್ದಿದ್ದಕ್ಕ ನಾನು ಕ್ಯಾಮ್ರಾ ಹಾಕಿಸ್ಕೊಂಡೆ ಸರ್. ಆದ್ರೂ ಇಷ್ಟ್ ಮಾಡಾತಾರ ನೋಡಿ ಸರ್. ಹೊರಗ್ಲಿಂದ ಹುಡುಗರ್ನ ಕರ್ಸ್ಕೊಂಡ್ ಅವ್ರ ಬೀಗರ್ನ ಮಕ್ ಅವ್ರ ಅಣ್ತಮ್ಮರ್ನ ಅವ್ರ ಹಳೆಗಳ್ನೆಲ್ಲ ಕರ್ಸ್ಕೊಂಡ್ ನಮ್ಮ ಮೇಲೆ ಇಷ್ಟ್ ದೌರ್ಜನ್ಯ ಮಾಡಾತಾರ ಸರ್. ಸಲ ಆಗೇತ್ ಸರ್ ಇದು, ಇದು ಬಾಳ್ ಸಲ ಆಗೇತ್ರಿ. ಇನ್ನ ಇವತ್ತಿಲ್ಲ ನಾಳೆ ಸುಮ್ನ ಆಗ್ತಾರ, ಇವತ್ತಿಲ್ಲ ನಾಳೆ ಸುಮ್ನ ಆಗ್ತಾರ ಅಂತೇಳಿ ಬಾಳ್ ಸಹಿಸ್ಕೊಂಡೇನ್ ಸರ್ ನಾನ್. ಇವ್ರು ಅದನ್ನ ಈಗ ಇರೋ ಕಮಿಷನರ್ ಸಾಹೇಬ್ರು ನೋಡಿದ್ರೆ ಹಿಂಗ ಅದಾರ ಅನ್ನೋದು ಒಂದ್ ಹೆದರ್ಕಿನೂ ಇಲ್ಲ ಸರ್ ಅವ್ರಿಗೆ. ಏ ಯಾರ್ ಬಂದ್ ನಮ್ಗೇನ್ ಹರ್ಕೊಂತಾರ ನೋಡುನ್ ತಗೋ, ನಮ್ಗೆ ಇನ್ಫ್ಲೂಯೆನ್ಸ್ ಬಾಳ ಐತಂತ ಹೇಳ್ತಾರ ಸರ್ ಅವ್ರು. ನನ್ ಕಮಿಷನರ್ ಸರ್ ಒಂದ ಕೈ ಮುಗಿದು ಹೇಳ್ಕೊಂತೀನಿ ಸರ್, ನಮ್ ಫ್ಯಾಮಿಲಿಗೆ ರಕ್ಷಣೆ ಕೊಡ್ರಿ ಅಂತ ಕೇಳ್ಕೊತೇನೆ ಸರ್. ನಾ ಮತ್ತ್ ಇನ್ನೇನಿಲ್ರಿ. ಸಣ್ಣ ಮೂರ್ ಮಕ್ಳು ಅದಾವ್ ಸರ್, ಗಂಡ ಅದಾನ್ ಸರ್, ನಾವ್ ದುಡ್ಕೊಂಡ್ ತಿಂತೇವ್ ಸರ್, ಅವ್ರಂಗ ಮಾಡಂಗಿಲ್ಲ ಸರ್. ನಾ ಸಾಕಷ್ಟ್ ಸಲ ಕೊಟ್ಟೇನ್ ಸರ್, ಒಂದ್ ಎಂಟ್ ಏಳ್ ಎಂಟು ಸಲ ಆಗೇತ್ ಸರ್ ಕಂಪ್ಲೇಂಟ್ ಅವ್ರ ಮೇಲೆ, ಒಂದು ಎಫ್ ಐ ಆರ್ ಆಗಿಲ್ಲ ಸರ್.
ಉಲ್ಟಾ ನಾವೇನ್ರ ಕಂಪ್ಲೇಂಟ್ ಕೊಡಾಕ್ ಹೋದ್ರ ಅಟ್ರಾಸಿಟಿ ಕೇಸ್ ಕೊಡ್ತೇನೆ ಅಂತ ಹೇಳ್ತಾರ ಸರ್. ಉಲ್ಟಾ ನಾವು ಕಂಪ್ಲೇಂಟ್ ಕೊಡ್ತೇವೆ, ನಾವು ಕಂಪ್ಲೇಂಟ್ ಕೊಟ್ರ ಸರ್ ಸ್ಟೇಷನ್ ಅಂತ ಕಂಪ್ಲೇಂಟ್ ಕೊಡಕ್ ಹೋಗಿರ್ತೇವಲ್ಲ, ಅವ್ರು ಬರ್ತಾರ ಸರ್ ಯಾರು ಸಪೋರ್ಟ್ ಕರ್ಕೊಂಡು ಬಂದ್ ಅವ್ರು ನಮ್ಗ್ ಜಾತಿ ಮೇಲೆ ಬೈದಾರ, ನಮ್ಮ ನಮ್ಮ ಮೇಲೆ ಬೈಗಳಗಳು ಬೈದಾರ, ನಾ ಅಟ್ರಾಸಿಟಿ ಕೇಸ್ ಕೊಡ್ತೇನೆ ಸರ್, ಅವ್ರ ಏನ್ ಕೇಸ್ ಕೊಡ್ತಾರ ತಗೋರಿ ಅಂತ ಹಿಂಗ್ ಬೇರೆ ಜಾತಿ ಮೇಲೆ ಬೈದೇನೆ ಅಂತಾರ ಸರ್. ಜಾತಿ ಹುಡುಗನ ನಾನು ಮಾಡ್ಕೊಂಡೇನ್ ಸರ್, ಹಿಂಗೆಲ್ಲ ಮಾತಾಡ್ತಾರ ಸರ್. ನಮ್ಗೆ ಬೇರೆ ಅಟ್ರಾಸಿಟಿ ಕೇಸ್ ಅಂತಾರ. ಇಷ್ಟ್ರು ಬಂದಾರ ಸರ್, ಇಷ್ಟ್ರು ಪೊಲೀಸರು ಬಂದಾರ ಅಂದ ತಕ್ಷಣ ಉಷ್ಟ್ರು ಒಳಗ್ಲಿಂದ ಒಮ್ಮಕ್ಳೆ ಬಂದಾರ ಸರ್. ನನ್ ಕಡೆ ವಿಡಿಯೋ ಫುಟೇಜ್ ಐತಿ ಸರ್ ಅದು. ಉಷ್ಟ್ರು ಒಮ್ಮಕ್ಳೆ ಬಂದಂಗ್ ಕೂದ್ಲ ತಲಿ ಹಿಡಿದು ನಮ್ಮ ಮನೆಯವ್ರಿಗೆ ನಮ್ಗೆ ಹೆಂಗ್ ಬೇಕಾದಂಗ್ ಹೊಡ್ದಾರ ಸರ್ ರೋಡ್ ಮೇಲೆ. ಮತ್ ನಾ ಪೊಲೀಸ್ ಸ್ಟೇಷನ್ಗೆ ಹೋದೆ ಸರ್, ಕಂಪ್ಲೇಂಟ್ ಕೊಟ್ ಮಾಡೇವ್ ಸರ್, ಮಾಡೇವ್ರಿ, ಎರಡ್ ಮೂರ್ ಸಲ ಮಾಡೇವ್ ಸರ್. ಬಾಳ ಸಲನ ಆಗೇತ್ ಸರ್ ಕಂಪ್ಲೇಂಟ್ ಕೊಟ್ಟೆ, ಅಲ್ಲಿ ಹೋಗಿ ಹೇಳೇವ್ರಿ. ನಮ್ಗ ಸೌಜನ್ಯ ಸೌಜನ್ಯ ರಾಘವೇಂದ್ರ ಗೋಕಾಕ್ ರೀ, ಚಂದನ ಗೋಕಾಕ, ಆಮೇಲೆ ಹ್ಮ್, ಪ್ರಥಮ್ ಬೆಕ್ಕಿನ ಕಣ್ಣವ್ರಿ, ಆಮೇಲೆ ಅಜಿತ್ ರೀ, ಅಜಿತ್ ಪರಶುರಾಮ್ ಬೆಕ್ಕಿನ ಕಣ್ಣವ್ರಿ. ಮತ್ತೆ ಇನ್ನೆಷ್ಟ್ ಜನ ಅದಾರ ಸರ್, ಅವ್ರ ಹೆಸರು ಗೊತ್ತಿಲ್ರಿ.
ಇನ್ನೂ ಜನ ಇದ್ರು.
ಆ, ಇದ್ರು ಸರ್, ಆ ವಿಡಿಯೋದಾಗ ಐತ್ರಿ, ಪೊಲೀಸರ ಕಡೆ ಐತಿ ಸರ್ ಅದು ವಿಡಿಯೋ. ಆ ಪೊಲೀಸರು ಅಷ್ಟ್ ಮಂದಿ ಅದಾರಂದ್ರು ಅವ್ರನ್ನ ಅವ್ರಿಗೂ ಒಂದು ರೆಸ್ಪೆಕ್ಟ್ ಕೊಡ್ಲಾರ್ದ ಅವ್ರ ಮುಂದೆ ನಮ್ಗೆ ಹೊಡ್ಯಾತಾರ ಸರ್ ಅಷ್ಟ್ರು. ಇದು settlement main road sir, Young Star Sports Club ಎದುರಿಗೆ ಸರ್ ಹೊಡೆದಿದ್ರು, ರೋಡ್ ಮೇಲೆ ಹೊಡೆದಾರ ಸರ್.